ಇವರನ್ನು ಕರ್ನಾಟಕ ರಾಜ್ಯದ ಯುವ ಘಟಕದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಇವರಿಂದ ಭಾರತೀಯ ಪ್ರಜೆಗಳ ಕಲ್ಯಾಣ ಪಕ್ಷಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಶುಭ ಹಾರೈಸಿ ಇವತ್ತು ಕಾರ್ಡನ್ನು ವಿತರಿಸ್ತಾ ಇದ್ದೇನೆ.
Thank you sir.
Sir, ಎಲ್ಲ ತಮ್ಗೆ ಒಳ್ಳೆಯದಾಗಲಿ ಎಲ್ಲ.
Thank you, thank you sir. So ಏನು ಬದಲಾದ ರಾಜಕೀಯ ಸನ್ನಿವೇಶಗಳಲ್ಲಿ ಸೊ ನಿಮ್ಮೆಲ್ಲರಿಗೂ ಗೊತ್ತಿರಂಗೆ ಮೊದಲು ತರ ಸೊ ನಾವು ಆಡಂಬರ, ದೊಡ್ಡ ಮಟ್ಟದ ಹೂವ, ಬೇರೆ ಬೇರೆ ಶಾಲು ಈ ತರ ಎಲ್ಲ ಹಾಕಿ ಒಂದು ಸಭಾ ಸಮಾರಂಭ ಎಲ್ಲ ಮಾಡೋ ತರ ಇಲ್ಲ. ಸೊ ಏನಂದ್ರೆ ನಮ್ಮ ಒಂದು ತತ್ವ ಸಿದ್ಧಾಂತ ಇರುವಂತ ಒಂದು ಪಾರ್ಟಿ ಇವತ್ತು ಸಂದಾಗಿ ನಮ್ಮ ಪಾರ್ಟಿ ಒಂದು ಪಾರ್ಟಿ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ನಮ್ಗೆ ಒಂದು ID card ವಿತರಣೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಗೆ ಜವಾಬ್ದಾರಿ ಜಾಸ್ತಿ ಆಯಿತು. 28 ಜಿಲ್ಲೆ ತಾಲೂಕು ಮಟ್ಟದಿಂದ ಸಂಘಟನೆ ಮಾಡ್ಬೇಕಂತ ನಾವು ಸಂಘಟಿತಗೊಳ್ಬೇಕು ಎಲ್ಲ ಯುವಕರು, ಯಂಗ್ಸ್ಟರ್ಸ್. ಸೊ ಏನಂದ್ರೆ ಹಿಂದಿನ ರಾಜಕೀಯಕ್ಕೂ ಇವಾಗಿನ ರಾಜಕೀಯಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಕೆಲಸ ಕಾರ್ಯಕ್ರಮಗಳೆಲ್ಲ ಮುಂಬರುವ ದಿನಗಳು ನಡೆಯುತ್ತೆ. ಸೊ ಇವತ್ತು ನಮ್ಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ. ಸೊ ಆ ಒಂದು ಜವಾಬ್ದಾರಿನ ಶ್ರದ್ಧಾಪೂರ್ವಕವಾಗಿ, ಅಂತಃಪೂರ್ವಕವಾಗಿ ದೊಡ್ಡ ಮಟ್ಟದಲ್ಲಿ ನಿಭಾಯಿಸ್ತಾ ಸೊ ನಮ್ಮ ಒಂದು ಕಾರ್ಯಕ್ರಮಗಳು ಇದೇ ತರನೇ ಇರುತ್ತೆ. ಮುಂಬರುವ ದಿನಗಳಲ್ಲಿ ನಮ್ಮ ಪಕ್ಷ ಸಂಘಟನೆ ಮತ್ತೆ ಬರುವಂತ ಸಾರ್ವತ್ರಿಕ BBMP ಚುನಾವಣೆಗೆ ನಮ್ಮ ಒಂದು ತಯಾರಿ ನಡೀತಾ ಇದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲಾ ಕೆಲಸಗಳು ನಡೀತಾ ಇರುತ್ತೆ. ಜನರಿಂದ ಜನರಿಗಾಗಿ, ಜನರಿಗೋಸ್ಕರ ಇರುವಂತ ಒಂದು ಪಕ್ಷ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ಬೋದು, ಸೊ ನಮ್ಮೆಲ್ಲ ಪದಾಧಿಕಾರಿಗಳು, ನಾಯಕರುಗಳನ್ನೆಲ್ಲ ಸಂಪರ್ಕಿಸಬಹುದು. ಸೊ ಮುಂಬರುವ ಇನ್ನೊಂದು 2 ತಿಂಗಳಲ್ಲಿ, ಅದೇನು ಹೇಳ ಸರ್, ಇನ್ನೊಂದು 2 ತಿಂಗಳಲ್ಲಿ ನಮ್ಮ ಒಂದು 7ನೇ ವರ್ಷದ ಪಾರ್ಟಿಯ ಒಂದು ಸಂಭ್ರಮಾಚರಣೆ ದೊಡ್ಡ ಮಟ್ಟದಲ್ಲಿ ನಡೆಸಬೇಕಂತ ಒಂದು ಚಿಂತನೆಗಳು ನಡೀತಾ ಇದೆ. ಸೊ ನೀವು ಈ ಕೂಡಲೇ ಸೊ ಪಕ್ಷಕ್ಕೆ ಜಾಯಿನ್ ಆಗ್ಬೋದು, ಇಲ್ಲ ಕೈ ಜೋಡಿಸ್ಬೋದು.
ಸೊ ಮುಂದೆ ನಿಮ್ಮ ಗುರಿ ಸರ್?
ಅದೇ ಹೇಳಿದ್ನಲ್ಲ ಇವಾಗೆಲ್ಲ.
ಅಲ್ಲ ಸರ್,
ನೆಕ್ಸ್ಟ್ ಬರುವಂತ BBMP ಸಾರ್ವತ್ರಿಕ ಚುನಾವಣೆಗೆ ಸೊ ಎಲ್ಲಾ ವಾರ್ಡ್ಗಳಲ್ಲಿ ನಮ್ಮ ಒಂದು ಅಭ್ಯರ್ಥಿಗಳನ್ನ ನಿಲ್ಲಿಸಿ ಸ್ಪರ್ಧೆ ಮಾಡಿ ವಿಜಯಶಾಲಿಯಾಗಿ ಮಾಡ್ಬೇಕನ್ನೋ ಒಂದು ನಮ್ಮ ಒಂದು ಮಹದಾಸೆ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಕ್ರಮಗಳನ್ನ ನಿರೂಪಿಸ್ತೀವಿ ಅಂತ ಹೇಳಿ ಸಾಹೇಬ್ ಅವರು ರಾಷ್ಟ್ರೀಯ ಅಧ್ಯಕ್ಷರು, ತುಂಬಾ ಒಂದು ಹೋರಾಟದಿಂದ ಬಂದವರು ಅಂತಾನೆ ಹೇಳ್ಬೋದು. ಸುಮಾರು 7 ವರ್ಷದಿಂದ ಪಕ್ಷ ಸಂಘಟನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಪಕ್ಷನ ಬೆಳೆಸಿದ್ದಾರೆ, ಉಳಿಸಿ ಬೆಳೆಸಿದ್ದಾರೆ. ಆ ತರ ಒಂದು ಇಚ್ಛಾಶಕ್ತಿ ಇರೋರೆಲ್ಲರೂ ಪಕ್ಷಕ್ಕೆ ಬರಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಐಡೆಂಟಿಫಿಕೇಶನ್ ಮಾಡ್ತಾ ಇದೀವಿ. ಸೊ ಆ ನಿಟ್ಟಿನಲ್ಲಿ ನೀವು ಕೈ ಜೋಡಿಸ್ಬೋದು ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.